ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಸಮ್ಮೇಳನದ ಯಶಸ್ವಿಗೆ ಪ್ರತಿಯೊಬ್ಬರ ಪಾತ್ರ ದೊಡ್ಡದು ಎಂದು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ಹೇಳಿದರು. ಪಟ್ಟಣದ ಪ್ರಮುಖ ಮುಖಂಡರು, ಗಣ್ಯರು, ಸ್ನೇಹಿತರು ಹಿಡಿದು ಅಡುಗೆ ಮಾಡುವವರುವರೆಗೂ ಸಹಾಯ ಸಹಕಾರ ನೀಡಿದ ಹಿನ್ನೆಲೆ ಪಟ್ಟಣದಲ್ಲಿ ನಡೆದ ಐದನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಗಿದೆ. ಕೇವಲ ನನ್ನೊಬ್ಬನಿಂದ ಅಲ್ಲ ಎಂದು ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ಹೇಳಿದರು. ಅವರು ಪಟ್ಟಣದ ಟಾಪ್ ಇನ್ ಟೌನ್ ಭವನದಲ್ಲಿ ನಡೆದ ಸಾಹಿತಿಗಳೊಂದಿಗೆ ಸಮಾಗಮ ಹಾಗೂ ಕೃತಜ್ಞತೆ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಹಾಗೆ ಶಾಸಕರು, ಪುರಸಭೆ ಅಧ್ಯಕ್ಷರು ಈಗಾಗಲೇ ಹೇಳಿದ್ದು, ನಿಮ್ಮ ಅಭಿಮತದೊಂದಿಗೆ ಸಾಹಿತ್ಯ ಭವನ ನಿರ್ಮಾಣ ಮಾಡೋಣ ಎಂದು ಹೇಳಿದರು. ಹಿರಿಯ ಸಾಹಿತಿಗಳಾದ ಬಿಎಂ ಹಿರೇಮಠ, ಅಶೋಕ್ ಮಣಿ, ಹಿರಿಯ ಪತ್ರಕರ್ತ ಡಿಬಿ ವಡವಡ್ಗಿ, ನೇತಾಜಿ ನಲವಡೆ, ವೈಎಚ್ ವಿಜಯಕರ, ಶಿಕ್ಷಕರು ಹಾಲ್ಯಾಳ್ ಹಾಗೂ ಎಚ್ಆರ್ ಬಾಗ್ವಾನ್ ಶಿಕ್ಷಕರು, ಸಂಗೀತ ಶಿಕ್ಷಕ ಸಂಗಮೇಶ್ ಶಿವಣಗಿ, ಉಪನ್ಯಾಸಕ ಐಬಿ ಹಿರೇಮಠ, ಎಸ್ಕೆ ಹರನಾಳ, ನ್ಯಾಯವಾದಿ ಎನ್ಆರ್ ಮುಕಾಸಿ, ಎಸ್ಎ ಬೇವಿನ ಗಿಡದ, ಸಿಬಿ ಇಟಗಿ, ಶೇಖರ್ ಲಮಾಣಿ, ಬಸವರಾಜ್ ನಾಲತ್ವಾಡ, ಶಿವಪುತ್ರ ಅಜ್ಮಣಿ, ಕಾಶಿಬಾಯಿ ರಾಂಪುರ, ಸಂಗಮ ದೇವರಳ್ಳಿ, ಸರಸ್ವತಿ ಪೀರಾಪುರ್ ಸೇರಿದಂತೆ ಮಾತನಾಡಿ, ಸಾಹಿತ್ಯ ಸಮ್ಮೇಳನದ ಅಚ್ಚುಕಟ್ಟ ವ್ಯವಸ್ಥೆ ಮತ್ತು ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ಹಾಗೂ ಶ್ರಮಿಸಿದ ಎಲ್ಲರ ಕುರಿತು ಮೆಚ್ಚುಗೆ ಮಾತುಗಳನ್ನು ಆಡಿದರು. ಹಾಗೂ ಒಂದು ಸಾಹಿತ್ಯ ಭವನ ಪಟ್ಟಣದಲ್ಲಿ ಆಗಲಿ, ಹಾಗೆ ಕನ್ನಡ ನಾಡ ನುಡಿ ಜಲ ಸಾಹಿತ್ಯದಲ್ಲಿ ಕನ್ನಡಕ್ಕೆ ಮೊದಲ ಆದ್ಯತೆ ನೀಡಲಿ ಎಂದರು. ಈ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಮುಖಂಡ ಪ್ರಭುರಾಜ್ ಕಲಬುರ್ಗಿ, ಪುರಸಭೆ ಉಪಾಧ್ಯಕ್ಷೆ ಪ್ರೀತಿ ದೇಗಿನಾಳ, ಸಿದ್ದನಗೌಡ ಬಿಜೂರ್ ಸೇರಿದಂತೆ ಸಾಹಿತಿಗಳು, ಶಿಕ್ಷಕರು, ಶಿಕ್ಷಕಿಯರು, ಮುಖಂಡರು, ಸಾಹಿತ್ಯಾಸಕ್ತರು ಸೇರಿದಂತೆ ಉಪಸ್ಥಿತರಿದ್ದರು. ಸಂಗೀತ ಶಿಕ್ಷಕರಿಗೆ, ಸ್ಕೇಟಿಂಗ್ ಮಕ್ಕಳಿಗೆ, ದೈಹಿಕ ಶಿಕ್ಷಕರಿಗೆ, ಸರ್ವಪಲ್ಲಿ ರಾಧಾಕೃಷ್ಣನ್ ಬಳಗದವರಿಗೆ ಸೇರಿದಂತೆ ಪ್ರಶಸ್ತಿ ಪತ್ರದೊಂದಿಗೆ ಗೌರವಿಸಿದರು. ಈ ವೇಳೆ ದೀಪಾ ರತ್ನಶ್ರೀ ಪ್ರಾರ್ಥಿಸಿದರು. ಎಸ್ ಬಿ ಬಿಜೂರ್, ಎನ್ಆರ್ ಮೊಕಾಸಿ ಸ್ವಾಗತಿಸಿದರು. ಎಂ ಬಿ ಗುಡಗುಂಟಿ ನಿರೂಪಿಸಿದರು. ಚಂದ್ರಶೇಖರ್ ಕಲಾಲ್ ವಂದಿಸಿದರು. ಇದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಟಾಪ್ ಇನ್ ಟೌನ್ ಸಭಾಭವನದಲ್ಲಿ ಈ ಒಂದು ಕಾರ್ಯಕ್ರಮ ಜರುಗಿತು.
ಅದು ಒಂದು ಕಾರ್ಯಕ್ರಮ. ಎಲ್ಲ ಗುರು ಹಿರಿಯರು ನಮ್ಗ ಏನ್ ಸಹಾಯ ಸಹಕಾರ ಕೊಟ್ಟಂತವ್ರು ಎಲ್ಲ ಮಾರ್ಗದರ್ಶಕರನ್ನು ಕರೆದುಕೊಂಡು ಅಡಿಗೆ ಮನೆ ವಿಷಯವಾಗಿ ಇವತ್ತು ಮುದ್ದೇಬಿಹಾಳ ಪಟ್ಟಣದಲ್ಲಿ ಸಾಹಿತ್ಯ ಸಮ್ಮೇಳನಕ್ಕೆ ಅಷ್ಟು ಅಚ್ಚುಕಟ್ಟಾದಂತ ಅಡಿಗೆ ಮಾಡಿರುವಂತ ಸಿದ್ದಪ್ಪಣ್ಣನ ಹಿಡಿದು ಅಲ್ಲಿ ಕಾರ್ಯನಿರ್ವಹಿಸುವಂತ ಬಹಳಷ್ಟು ಜನ ಸಿ ಪಿ ಸಜ್ಜನವರು, ಸುನೀಲ್ ಅವರು, ನಾವು ಗೆಳೆಯರು ಆ ವೇದಿಕೆ ಸಮೀಪ ಬಂದಿಲ್ಲ. ನಮ್ದೆಲ್ಲ ಗೆಳೆಯರ ಹೆಸರು ಯಾರು ಅಂತ ಹೇಳಕ್ಕೆ ಇಷ್ಟಪಡೋ, ಅವ್ರ ವೇದಿಕೆ ಸಮೀಪ ಬಂದಿಲ್ಲ. ಯಾವ ವೇದಿಕೆ ಎಲ್ಲೈತಿ ಎಲ್ಲೈತಿ ಅಂತ ನೋಡಿಲ್ಲ. ರಾತ್ರಿ ಹನ್ನೆರಡುವರೆ, ರಾತ್ರಿ ಎರಡು ಗಂಟೆ, ಎರಡೂವರೆ ಗಂಟೆಗೆ ನಮ್ಮ ಹುಸೇನ್ ಮುಲ್ಲಾ ಅವರು ಪಡೆದಿಲ್ಲ ಅಂದ್ರ ಈ ಸಮ್ಮೇಳನ ನಡೀತಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ನಾನು. ಯಾಕಂದ್ರೆ ಯಾರು ಯಾಕ ಏನು ಯಾರು ಏನ್ ಮಾಡಿದಾರ ಅದ್ರ ಬಗ್ಗೆ ಗೊತ್ತೇ ಆಗ್ತಿಲ್ಲ.
ಎಲ್ಲರೂ ಅಧ್ಯಕ್ಷರು, ಎಲ್ಲರೂ ತಮ್ಮ ಕೆಲಸ ತಾವು ಮಾಡಿದ್ರೆ ಇಂಥ ಯಶಸ್ವಿ ಕಾರ್ಯಕ್ರಮ ಆಗೈತಿ. ನಾ ಬಿದಿರು ಸರಿ ಬಂದ ಮಾತು ಹೇಳಿದ್ದೆ, ವೈರಿ ಅದಾನ ಅಂದ್ರೂ ಸಹಿತ ಆರ್ ಅದಾನ ಅಂದ್ರೆ ವೇದಿಕೆ ಮ್ಯಾಗ ಕಾಣಿಸ್ಬೇಕು ಅಂತ ಅಂತ ಮಾತನ್ನ ಹೇಳಿದ್ದೆ. ಅವ್ರು ಯಾವುದರಲ್ಲೂ ಒಂದು ಕಪ್ಪ ಚುಕ್ಕಿ ಹಿಡಿದೇ ಇರುವಾಗೆ ಅವ್ರನ್ನ ತಂದು ವೇದಿಕೆಯಲ್ಲಿ ನಿಲ್ಲಿಸಿದ್ರು. ಅವ್ರಿಗೆ ಧನ್ಯವಾದ ಹೇಳ್ತಾ, ಅದ್ರ ಜೊತೆಗೆ ಸಹೋದರಿಯಲ್ಲಿ ಕೂತಾರ. ಆ ವೇದಿಕೆ ಮ್ಯಾಗ ನಾ ಏನ್ ಹೇಳಿದ್ದಪ್ಪ, ಅಲ್ಲಿ ವೇದಿಕೆ ಆವಾಜ್ ಕಾಣ್ತೈತಿ. ವೇದಿಕೆ ಆವಾಜ್ ಕಾಣ್ತದಂದ್ರೆ ಸನ್ಮಾನ ಕುರ್ಚಿ ಇಡ್ತೀವಿ ನಾವು, ಯಾರು ಕುರ್ಚಿ ತೆಗಿತಿದಿಲ್ಲ. ಸೋಟಿ ಅವ್ರಿಗೆ ಏನ್ ಹೇಳಿದ್ದೆ ನಾನು, ಅಲ್ಲಿ ಇಬ್ಬರು ಲೇಬರ್ ನೇಮ್ಸ್ ಅಂತ ಹೇಳಿದ್ದೆ ನಾನು. ಸೋಟಿ.
ಈ ಸಮ್ಮೇಳನ ಆಗಬೇಕಾಗಿದ್ದರೆ ಎಷ್ಟು ತೊಂದರೆಗಳಿತ್ತು ಅಂತಂದ್ರೆ, ಕಾಮರಾಜಿದ್ರೆ ಮಾತ್ರ ಸಾಧ್ಯ ಇತ್ತೇನೋ, ಇಲ್ಲದ್ರೆ ಸಾಧ್ಯ ಇದ್ದಿಲ್ಲೇನೋ ಇದು ಅನ್ನೋ ಹಾಗೆ ಇತ್ತು. ನನಗೆ ಗೊತ್ತಿದೆ, ಬಿಜಾಪುರ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಿಗೂ, ಅಲ್ಲಿಯ ಕಾರ್ಯಕಾರಿ ಮಂಡಳಿಗೂ, ಇಲ್ಲಿ ಮುದ್ದೇಬಿಹಾಳದ ಕಾರ್ಯಕಾರಿ ಮಂಡಳಿಗೂ ಮತ್ತು ಅಧ್ಯಕ್ಷರಿಗೆ ಎಷ್ಟು ಆಧ್ಯಾತ್ಮ ಇಲ್ಲದೆ ಹೋಗಿತ್ತು ಅಂತಂದ್ರೆ, ಏನೋ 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 ಕೊನೆಯವರೆಗೆ ಯಾರು ಮುದ್ದೇಬಿಹಾಳ ತಾಲೂಕಾ ಸರ್ವಾಧ್ಯಕ್ಷರಾಗ್ತಾರೆ ಸಮ್ಮೇಳನದಲ್ಲಿ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಯಾರ್ಯಾರಿದ್ದಾರೆ ಅದರಲ್ಲಿ ಅಂದ್ರೆ ಆ ಕಾರ್ಡ್ನಲ್ಲಿ ನಮ್ಗೆ ಗೊತ್ತಿಲ್ಲ. ಆಸಿಫ್ ಹತ್ರ ಕೇಳಿದ್ರೆ ಸರ್ ಎಲ್ಲ ಮುದ್ದೇಬಿಹಾಳದವ್ರು ಮಾಡ್ತಾರೆ ಅಂತಾರೆ. ಮುದ್ದೇಬಿಹಾಳದವ್ರು ಕೇಳಿ ನಮ್ಗೆ ಗೊತ್ತಿಲ್ಲ, ಎಲ್ಲಿ ಭೇಟಿ ಕೊಟ್ಟರೆ ನಮ್ಗೆ ಗೊತ್ತಿಲ್ಲ ಅಂತ ಇವರು ಮಾತಾಡ್ತಾರೆ. ಇಷ್ಟೊಂದು ಗುಪ್ತವಾಗಿ ಮಾಡ್ತಕ್ಕಂಥದ್ದು ಏನಿತ್ತು ಅದರಲ್ಲಿ? ಏನು ಅವರ ಸಾಹಿತ್ಯ ಅಲ್ಲ ಅಂದ್ರೂ ಕೂಡ ನಾ ಹೇಳ್ತೇನೆ, ಹರಿಕೃಷ್ಣಪುರವರು ಸಾಹಿತ್ಯ ಆಗಿರ್ಲಿಲ್ಲ, ಬಹಳ ದೊಡ್ಡ ಸಂಘಟಕನಾಗಿದ್ದ. ಎಷ್ಟು ಸಂಘಟಕ ಆಗಿತ್ತಂದ್ರೆ, ಸ್ಥಳದಲ್ಲಿ ನಮಗೆ ಒಳ್ಳೆಯ ಒಂದು ಸೈಟ್ ಕೊಡಿ. ಬಹುಶಃ ಎಲ್ಲಿರ್ಬೇಕು ಅಂದ್ರೆ ಆ ಮಿನಿ ವಿಧಾನಸೌಧ, ಅಂಬೇಡ್ಕರ್ ಭವನ, ಅದರ ಪಕ್ಕದಲ್ಲಿ ಜಾಗ ಇದೆ ಅಂತ ನಾನು ಕೇಳಿದ್ದೀನಿ. ಇದೆ ಜಾಗ ಇದೆ, ನನ್ಗೆ ಗೊತ್ತಿದೆ. ನೀವು ಪ್ರಯತ್ನ ಮಾಡಿದರೆ ಅಂಬೇಡ್ಕರ್ ಭವನ ಮತ್ತು ತಹಸೀಲ್ದಾರ್ ಆಫೀಸ್ ಏನಿದೆ ಮಿನಿ ವಿಧಾನಸೌಧ, ಅಲ್ಲಿ ನಿಮ್ಗೆ ಒಳ್ಳೆ ಜಾಗ ಸಿಗ್ತದೆ, ನನಗೂ ಅನಿಸುತ್ತೆ. ಈ ಪ್ರಯತ್ನ ಕಾಮರಾಜ್ ನೀವು ಅಧ್ಯಕ್ಷರಾಗಿರುವ ಹಾಗೆ ಮಾಡಿದ್ರೆ ನೀವು ಸ್ಮರಣೀಯರಾಗ್ತೀರಿ. ಅದ್ಭುತ ವ್ಯಕ್ತಿತ್ವ ನಿಮ್ದು ಹೊರಗೆ ಬರ್ತಾರೆ.
ಊರಿನ ಎಲ್ಲ ಜನ, ಈ ಊರಿನ ಎಲ್ಲ ತಾಯಂದಿರು, ಈ ಊರಿನ ಎಲ್ಲ ವರ್ಗದ, ಅದರಲ್ಲೂ ಮುಖ್ಯವಾಗಿ ಯಾರನ್ನ ನಾವು ಶ್ರೇಷ್ಠರು ಅಂದ್ಕೊಂತೀವೋ ಸಾಹಿತಿಗಳು ಕಾಮರಾಜರನ್ನ ಒಪ್ಪಿರಲ್ಲ, ಅದು ನನಗೆ ಸಂತೋಷವನ್ನ ತಂದಿದೆ. ಯಾಕಕ್ಕಾಗಿ ಈ ಮಾತನ್ನ ನಾನು ಹೇಳ್ತೇನೆ ಅಂದ್ರೆ, ಇವತ್ತಿಗೂ ನಾನು ಸಾಹಿತಿ ಅಲ್ಲ ಅಂತ ಹೇಳುವ ದುಡುಕಿನ ಸ್ವಭಾವದ ಕಾಮರಾಜ್, ಅದರ ಜೊತೆಗೆ ಇದು ನೋಡಬೇಕು ಅಂತಕ್ಕಂಥ ಕೆಲವಷ್ಟು ವೈರುದ್ಧ ಮನಸ್ಸುಗಳು, ಅವು ಎಲ್ಲವರ ಮಧ್ಯೆ ಇಪ್ಪತ್ತೊಂಬತ್ತೇ ದಿನದಲ್ಲಿ ಕಾರ್ಯಕ್ರಮವನ್ನ ಮಾಡ್ತಕ್ಕಂಥ ಹಠವನ್ನು ತೊಟ್ಟಂತ ಬಿದೂರವರಾಗ್ಲಿ, ವೀರಪ್ಪನವರಾಗ್ಲಿ, ನಮ್ಮ ಕತ್ತಿಯವರ ಸಹೋದರ ಬಳಗ ಆಗ್ಲಿ, ನನ್ನ ನಾಯಕರ ಆ,
ಭಾವನೆ ಏನಂದ್ರೆ, ನಮ್ಮ ದಕ್ಷಿಣ ಪ್ರದೇಶವನ್ನು ಅನ್ಸ್ಕೊಂಡಂತ ವೀರ ಪುಲಕೇಶಿ ಅವರ ಹೆಸರನ್ನ ನಮ್ಮ ಇಂಗ್ಲಿಷ್ನಲ್ಲಿ ನಮಗೆ ಮೊನ್ನೆ ಮಾಡಿದಂತ ಮೆಗಾ ಮಾರ್ಟ್ಗೆ ಇಂಗ್ಲಿಷ್ ಶಬ್ದವನ್ನು ಬಳಕೆ ಆಗಿದೆ. ಅದೇ ನಮ್ಮ ಕಿರಣ್ ಪಾಟೀಲ್ ಅವರು ಮೊದಲು ನಮ್ಮ ಮಿನಿ ವಿಧಾನಸಭೆಗೆ ಇಂಗ್ಲಿಷ್ ಶಬ್ದ ಇತ್ತು. ಅದನ್ನ ರಾಜ್ಯಪಾಲರವರಿಗೆ ಹೋರಾಟವನ್ನು ಮಾಡಿ ಮಿನಿ ವಿಧಾನಸೌಧ ಕನ್ನಡ ವರ್ಣವನ್ನ ಶಬ್ದವನ್ನ ನಾಮಕರಣ ಮಾಡಲು ಕಾರಣೀಭೂತರಾಗಿದ್ದಾರೆ. ಅದೇ ರೀತಿ ಶ್ರೀಯುತ ಕಾಮರಾಜ್ ಬಿರಾದಾರ್ ಅವರು ಮೆಗಾ ಮಾರ್ಟ್ ಅನ್ನೋ ಶಬ್ದವನ್ನ ತಮ್ಮ ಶಾಸಕರ ಜೊತೆ ಆತ್ಮೀಯ ಸಂಬಂಧ ಇದ್ದಾರೆ. ಅವರಿಗೆ ಆ ಶಬ್ದವನ್ನು ತೆಗೆದು ಕನ್ನಡ ಶಬ್ದವನ್ನು ಬಳಕೆ ಮಾಡಿ ತನ್ನ ಮುದ್ದೇವಾದ ಹೆಸರಾದಂಥ ಮುದ್ದೆಪಿ ಅಂತ ಒಂದು ಹೆಸರನ್ನಾಗಲಿ ಅಥವಾ ಇನ್ನೂ ನಮ್ಮ ಮುದ್ದೇವಾದಲ್ಲಿ ಮುದ್ದೇವಾಳಿಗಾಗಿ ಹೋರಾಟವನ್ನು ಮಾಡಿದಂತ ಮುದ್ದೇವಾದ ಹೆಸರನ್ನು ಕೀರ್ತಿ ತಂದಂತ ಒಬ್ಬರ ಹೆಸರಿನಲ್ಲಿ ನಾಮಕರಣ ಮಾಡಲು ತಾವು.
ಒಬ್ಬ ಸಂಘಟಕರ ಕೈಯಲ್ಲಿ ಕೊಟ್ಟರೆ ಎಷ್ಟು ಅದ್ಭುತವಾದ ಯಶಸ್ಸು ಕಾಣುತ್ತೆ ಅಂತ ಅನ್ನೋದಕ್ಕೆ ಅದು ಒಂದು ಉದಾಹರಣೆ ಆಗಿತ್ತು ಅಂತ ಹೇಳಿ ನಾನು ಒಂದು ಅನಿಸಿಕೆ. ಯಾಕೆಂದ್ರೆ ಕಾಮರಾಜ್ ಬಿರಾದರ್ ಅವರು ಯಾವಾಗಲೂ ಹೇಳ್ತಾ ಇದ್ರು, ನಾನು ಸಾಹಿತಿ ಅಲ್ಲ, ಸಂಘಟಕ ಅಂತ ಹೇಳಿ. ಇಲ್ಲಿ ಸಂಘಟನಾ ದೃಷ್ಟಿಯಿಂದ ನೋಡಿದೆವು ಅಂತಂದ್ರೆ ಬಹುಶಃ ಬಹಳಷ್ಟು ಟೀಕೆಗಳನ್ನ ಎದುರಿಸಿದವರು, ಬಹಳಷ್ಟು ಆರೋಪಗಳನ್ನು ಹೊತ್ಕೊಂಡವರು ಕಾಮರಾಜ್ ಬಿರಾದರ್ ಅವರು. ಆದ್ರೆ ಅದನ್ನು ಯಾವುದನ್ನು ಮನಸ್ಸಿಗೆ ಹಚ್ಕೊಳ್ಳದೆ ಎಲ್ಲವನ್ನ ಪ್ರಾಂಜಲ ಮನಸ್ಸಿನಿಂದ ಸ್ವೀಕಾರ ಮಾಡಿ, ನಂದು ತಪ್ಪಾಗಿದೆ, ಯಾರೇ ತಪ್ಪು ಮಾಡಲಿ ಅದನ್ನ ತಾವೇ ಮಾಡಿದ್ದೀನಿ ಅಂತ ಹೇಳಿ ತಲೆ ಮೇಲೆ ಹೊತ್ಕೊಂಡು, ನಾನೇ ತಪ್ಪು ಮಾಡಿದ್ದೀನಿ, ದಯಮಾಡಿ ಕ್ಷಮಿಸ್ರಿ, ನಾವು ಕಾರ್ಯಕ್ರಮ ಯಶಸ್ವಿ ಮಾಡೋಣ ಅಂತ ಹೇಳಿ ಅವರು ಹೇಳಿದಂತ ಆ ದೊಡ್ಡ ಮನಸ್ಸು ಈ ಕಾರ್ಯಕ್ರಮದ ಯಶಸ್ಸಿನಲ್ಲಿ ಬಹಳಷ್ಟು ಪ್ರಮುಖವಾದ ಕೆಲಸ ಮಾಡಿದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕೃತಜ್ಞತೆ ಸಲ್ಲಿಸಿದ್ರು ಕೂಡ ಕಡಿಮೆ. ಯಾಕಂದ್ರೆ ಕಾಮರಾಜಣ್ಣ ಬಿರಾದರ್ ಅವರು ಈಗ ನಮ್ಮ ಬಿ ಎಂ ಹಿರೇಮಠ ಸರ್ ಮತ್ತು ಹರ್ನಾಳ್ ಸರ್ ಮಾತಾಡಿದ ಮೇಲೆ ಮಾತುಗಳ ಆಡಲಿಕ್ಕೆ ಏನು ಉಳಿಯುವುದಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತು. ಆದರೂ ಕೂಡ ನಾವು ಒಬ್ಬ ಮಹಿಳೆಯಾಗಿ ನಾನು ಕೂಡ ಮೊನ್ನೆ ಹದಿನೈದು ದಿವಸಗಳ ಪ್ರವಾಸವನ್ನ ಕೈಗೊಂಡಿದ್ದೀನಿ.
ಸಾಹಿತ್ಯ ಪರಿಷತ್ತಿನ ಒಂದು ಧ್ವಜವನ್ನು ಹಿಡಿದಾರೆ. ಇದು ಅದ್ಭುತವಾಗಿ ಯಶಸ್ವಿಯಾಗುತ್ತೆ, ಯಾರಲ್ಲಿ ಕೂಡ ಸಾಧ್ಯ ಬೇಡ ಅಂತಕ್ಕಂಥ ಮಾತನ್ನು ಹೇಳ್ತೀವಿ. ಅದು ಇಡೀ ಸ್ಟೇಟ್ ರಾಜ್ಯವೇ ಎದೆತಟ್ಟಿ ನೋಡುವ ರೂಪದಲ್ಲಿ ಮುದ್ದಿಗಾಲದ ಐದನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಯಿತು ಅಂತ ನಾನು ಇಲ್ಲಿ ಹೇಳ್ತಾ ಇದ್ದೇನೆ. ಕಾಮರಾಜ್ ಬಿರಾದರ್ ಅವರೇ, ಈಗ ಬಿದರಕುಂದಿ ಅಣ್ಣ ಹೇಳಿದ್ರಲ್ಲ, ಬಲ್ಲಿದವರು ಬಾಳಿಲ್ಲ, ಜ್ಞಾನ ತಿಳುವಳಿಕೆ ಅಂತಕ್ಕಂಥದ್ದು ಎಲ್ಲರಿಗೂ ಇಲ್ಲ ಸರ್ವಜ್ಞ ಅಂತ. ಹಾಗೆ ಪ್ರತಿಯೊಬ್ಬರಲ್ಲಿ ಭಗವಂತ ಒಂದೊಂದು ಕೌಶಲ್ಯವನ್ನು ಕೊಟ್ಟಿರ್ತಾನೆ.
ತಲೆ ಕೆಡಿಸ್ಕೊಳ್ಬೇಡ್ರಿ, ಕೇವಲ ನೀವು ಸಾಹಿತ್ಯಿಕ ಚಟುವಟಿಕೆಗಳ ಕಡೆಗೆ ಮಾತ್ರ ಗಮನ ಕೊಡ್ರಿ ಅಂತ ಹೇಳಿ ಪದೇ ಪದೇ ಹೇಳ್ತಾ ಬಂದರು. ಅದರಂತೆ ಆ ಸಾಹಿತ್ಯಿಕ ಚಟುವಟಿಕೆಗಳನ್ನ ಹೀಗೆ ಇರಬೇಕು ನಮ್ಮ ಕಾರ್ಯಕ್ರಮಗಳು ಅಂತ ಹೇಳಿ ಬಹಳ ಅಚ್ಚುಕಟ್ಟಾಗಿ ಆ ಕಾರ್ಯವನ್ನು ನಿರ್ವಹಿಸಿದಂತಹ ಸಿದ್ದಗೌಡ ಬಿಜ್ಜೂರವರೇ.
ಕಾಮಣ್ಣವರು ಮಾತು ಮಾತಿಗೂ ಹೇಳ್ತಾ ಇರ್ತಾರ, ನಾನು ಸಾಹಿತಿ ಅಲ್ಲ, ಸಾಹಿತ್ಯ ಆಸಕ್ತ ಮಾತ್ರ ಅಂತ. ಸಾಹಿತಿ ಅಲ್ಲದಿರೇ ಸಾಹಿತ್ಯ ಆಸಕ್ತನಾಗಿ ಇಂಥ ಒಂದು ಒಳ್ಳೆ ವಾಪಸ್ ತಿರುಗಿ ತಿರುಗಿ ನಮ್ಮ ಮುದ್ದೇಬಿಹಾಳನ್ನು ಎಲ್ಲರೂ ನೋಡುವಂತ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಕೊಟ್ರಲ್ಲ ಅವರು. ಅಕಸ್ಮಾತ್ ಸಾಹಿತಿಗಳಾಗಿದ್ದರೆ ಅದನ್ನು ನಾವು ವಿಚಾರ ಮಾಡಬೇಕು. ಪ್ರತಿಯೊಬ್ಬರು ಸಾಕಷ್ಟು ಸಾಹಿತ್ಯ ನಮ್ಮಲ್ಲಿ ನಾಲ್ಕು ಇನ್ನು ಮುಂದೆ ನಾಲ್ಕು ಒಂದು ಸಾಹಿತ್ಯ ಸಮ್ಮೇಳನ ಆಗಿದ್ದಾವ. ಆದ್ರೆ ಈ ಸರಿ ವಿಶೇಷ ಏನು ಅಂತಂದ್ರೆ ಸಾಹಿತಿಗಳಿಗೆ ಅವಕಾಶ ಮಾಡಿಕೊಟ್ಟಂಥದ್ದು. ಪ್ರತಿಯೊಬ್ಬ ಸಾಹಿತಿ ಎಡೆಬೆರೆ ಕಾಯಿಯಲ್ಲಿರುವಂತ ಸಾಹಿತಿಗಳಿಗೆ ಅವಕಾಶ ಮಾಡಿಕೊಟ್ರಲ್ಲ, ಯಾರ ಅದೃಷ್ಟ ಯಾವಾಗ ಬದಲಾಗ್ತದೆ ಗೊತ್ತಿರೋದಿಲ್ಲ. ಇದೇ ಒಂದು ಇದು ಇಂಥ ಒಂದು ವೇದಿಕೆಯ ಎಡೆಬೆರೆಯಲ್ಲಿ ಇರುವಂತವ್ರಿಗೆ ಒಂದು ವೇದಿಕೆ ಕಲ್ಪಿಸಿಕೊಟ್ರಲ್ಲ, ಅದು ಒಂದು ಒಳ್ಳೆ ಕಾರ್ಯಕ್ರಮ. ಈ ಕಾರ್ಯಕ್ರಮದೊಳಗ.
ಸಮ್ಮೇಳನವನ್ನು ಅದ್ದೂರಿಯಾಗಿ ಮಾಡಲು ಎಲ್ಲರೂ ಸಹಕರಿಸಿದ್ದೀರಿ. ಅವರಿಗೆ ಕೈಯಾಗಿ, ಅವರಿಗೆ ನುಡಿಯಾಗಿ, ನಡೆಯಾಗಿ ನಡ್ಕೊಂಡಂತ ತಮಗೂ ನನಗೆ ಎರಡು ಮಾತುಗಳನ್ನು ಅವಕಾಶ ಕೊಡ್ತಾರೆ. ಎಲ್ಲರಿಗೂ ವಂದಿಸಿ ನನ್ನ ಮಾತು.
ಸಂಘಟನೆಗಳನ್ನು ವೈಯಕ್ತಿಕವಾಗಿ ಕರೆದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದವರಿಗೆ ವೈಯಕ್ತಿಕವಾಗಿ ಸಭೆಯ ಮೂಲಕ ಅವರಿಗೆ ಕರೆ ಕೊಟ್ಟರು. ಅದು ಕೂಡ ಒಂದು ಯಶಸ್ವಿಗೆ ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಈ ಒಂದು ನಮ್ಮ I B Hiremath ಗುರುಗಳು ಹೇಳಿದ ಹಾಗೆ ಇಲ್ಲಿ ಇಲ್ಲಿಯವರೆಗೆ ನಮ್ಮ ಸಹೋದರಿಯರಿರ್ಬೋದು, ಸಹೋದರರಿರ್ಬೋದು, ಅವರಲ್ಲಿ ಅಡಗಿರ್ತಕ್ಕಂಥ ಒಂದು ಕವಿತ್ವವನ್ನು ಹೊರಗೆ ಹಾಕಿರ್ತಕ್ಕಂಥ ಸಮ್ಮೇಳನ ಯಾವುದಾದ್ರಿಂದ ಅದು ಇದೇ ಸಮ್ಮೇಳನ ಅಂತ ತಿಳ್ಕೊಳ್ಬೇಕಾಗ್ತದೆ.
ಸಾಹಿತ್ಯ ಸಮ್ಮೇಳನ ಎಷ್ಟು ವಿಜೃಂಭಣೆಯಿಂದ ಮಾಡಿದ್ರು ಅದರಷ್ಟೇ ವಿಜೃಂಭಣೆಯಿಂದ ಕಾಮರಾಜ್ ಬಿರಾದಾರ್ ಅವರನ್ನೋದು ಬಹಳ ಚಂದ ವಿಜೃಂಭಣೆಯಿಂದ ಎಲ್ಲರಿಗೆ ಸಹಕಾರ, ಆಮೇಲೆ ಅವ್ರ ಸಹನೆ ಎಲ್ಲ, ಮತ್ತೆ ಎಲ್ಲ ಮಹಿಳೆಯರು ಎರಡು ಗಂಟೆ ಆದ್ರೂ ಅವರು ಎಲ್ಲ ಎಷ್ಟು ಉತ್ಸಾಹದಿಂದ ಅವರು ಕಾರ್ಯಕ್ರಮ ನೋಡ್ಕೋತ ಕುಂತಿದ್ರು. ಮತ್ತು ಮಕ್ಕಳು ಒಂದು ಒಂದು ಹನ್ನೆರಡುವರೆ ಒಂದು ಗಂಟೆ ಆದ್ರೂ ಅಷ್ಟೇ ಉತ್ಸಾಹದಿಂದ ಮಕ್ಕಳು ಎಲ್ಲರೂ ಕಾರ್ಯಕ್ರಮಗಳನ್ನು ಬಹಳ ಚಂದ ನಿರ್ ನಿರ್- ನಿರ್- ನಿರ್ಮಿಸ್ಕೊಟ್ರು. ಆಮೇಲೆ ಇನ್ನೊಂದು ಏನ್ ಹೇಳೋದಂದ್ರೆ, ಕಡಿ ಅಜ್ಜವರಿದ್ದಾಗ ಹೆಂಗಂದ್ರ ಅವರು ಹುಟ್ಟು ಬಡತನವಾದರೂ ಸಾವು ಅರಮನೆಯಲ್ಲಿ ಅಂತೇಳಿ ಹೇಳೋದಾರಲ್ಲ, ಆ ರೀತಿ ಹೆಂಗಂದ್ರ ಅವರು.
ಅವರು ತಂದ ಅದ್ಭುತ ಎಲೆಗಾರಿಕೆ ಛಲವಂತ ಅಂದ್ರೆ ನಮ್ಮ ಉದ್ಯಮ ತಾಲೂಕಿನೊಳಗ ಸಿಂಗಾರಗೌಡರನ್ನು ನಾವು ಸಾಂಸ್ಕೃತಿಕ ರಾಯಭಾರಿ ಅಂತ ಕರಿತಿದ್ವಿ. ಅವ್ರು ಹೋದಂದ್ರ ಆ ಒಂದು ಸ್ಥಾನ ಹಾಗೆ ಉಳಿದಿತ್ತು. ಆ ಸ್ಥಾನವನ್ನು ತುಂಬಿದವರು ಯಾರಪ್ಪ ಅಂದ್ರೆ ನಮ್ಮ ಕಾಮರಾಜ ಬಿರಾದಾರರು. ಅಂತ ಖ್ಯಾತಿವಾನರು, ಅಂತ ಎದೆಗಾರಿಕೆ ಅವರಲ್ಲಿ ಅದ. ಎಂತ ಸಮ್ಮೇಳನ ಮಾಡಿದಂದ್ರೆ ರಾಜ್ಯವೇ ತಿರುಗಿ ನೋಡುವಂತ ಸಮ್ಮೇಳನ. ಇಂಥ ಸಮ್ಮೇಳನದೊಳಗ ನನ್ನನ್ನ ಸರ್ವಾಧ್ಯಕ್ಷರನ್ನಾಗಿ ಮಾಡಿ.